ಗೊತ್ತಿದೆ, ಗೊತ್ತಿಲ್ಲ, ಗೊತ್ತಿಲ್ಲ. ಈ hampi utasav ಮಾಡೋರು ಯಾರು ಗೊತ್ತಾ? ದುಡ್ಡು ಕೊಟ್ಟಿರೋದು ಯಾರು ಗೊತ್ತಾ ನಿಮ್ಗೆ? hampi utasav ಮೊದ್ಲೇ hampi utasav ಮಾಡ್ತಿರಲ್ಲ MP Prakash Angadi ಅವರೇ, ಇನ್ನೊಬ್ರು ಆತ್ಮೀಯರು ಸಚಿವರಾದಂತ ನಾಗೇಂದ್ರ ಅವರೇ, ಆತ್ಮೀಯರು ನಮ್ಮ ಪಕ್ಷದ ಮುಖಂಡರು ಮಾಜಿ ಲೋಕಸಭಾ ಸದಸ್ಯರಾದಂತ ಉಗ್ರಪ್ಪ ಅಣ್ಣವರೇ, ಈ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿರುವ ನನ್ನ ಆತ್ಮೀಯ ಆದಂತ ಶಾಸಕರಾದಂತ HR Oriyappa ಅವರೇ, ಆತ್ಮೀಯ ಆದಂತ ಅಜಯ್ ಸಿಂಗ್ ಅವರೇ, ಇನ್ನೊಬ್ರು ಆತ್ಮೀಯ ಆದಂತ ಶಾಸಕರಾದಂತ ಕಂಪ್ಲಿ ಗಣೇಶ್ ಅವರೇ, ಲತಾ ಮಲ್ಲಿಕಾರ್ಜುನ್ ಅವರೇ, ಭೀಮರಾಜ್ ನಾಯಕ್ ಅವರೇ, ಕೃಷ್ಣ ನಾಯಕ್ ಅವರೇ, ಶ್ರೀನಿವಾಸ್ ಅವರೇ, ಭರತ್ ರೆಡ್ಡಿ ಅವರೇ, ಇನ್ನೊಬ್ರು ಆತ್ಮೀಯ ಆದಂತ KMF chairman ಆದಂತ ನಮ್ಮ ಪಕ್ಷದ ಮುಖಂಡರಾದಂತ ಭೀಮಾ ನಾಯಕ್ ಅವರೇ, ವೇದಿಕೆ ಮೇಲೆ ಆಸೀನಿರುವ ಎಲ್ಲ ಪಕ್ಷದ ಮುಖಂಡರು, ಇಲ್ಲಿ ಇದ್ದಂತ ಎಲ್ಲ ಆತ್ಮೀಯರೇ, ಮೊದಲೇ ಆಗಿ ತಮಗೆ 27ನೇ hampi utasavದ ಶುಭಾಶಯನ ಕೋರಕ್ಕೆ ಬಯಸ್ತೀನಿ. ಇವತ್ತು ದಿನ ಬಹಳ ಸಂತೋಷ ದಿನ. ಈ ಭಾಗದ ಈ ಜಿಲ್ಲೆಗೆ ಒಂಥರ hampi utasav ಅಂದ್ರೆ ಒಂಥರ ನಾಡಹಬ್ಬ ಇದ್ದಂಗೆ. ಈ ವಿಜಯನಗರ ಜಿಲ್ಲೆ, ಹೊಸಪೇಟೆ, ಕೊಪ್ಪಳಗೆ hampi utasav ಅಂದ್ರೆ ಒಂಥರ ನಾಡಹಬ್ಬ ಇದ್ದಂಗೆ. ಇವತ್ತು ನಮ್ಮ ಈ ಕಾರ್ಯಕ್ರಮಕ್ಕೆ ನಾನು ರಾಜ್ಯದ ಮುಖ್ಯಮಂತ್ರಿ ಆದಂತ ಸಿದ್ದರಾಮಯ್ಯ ಅವರು ಬಂದು ಚಾಲನೆಯನ್ನ ಈ ಕಾರ್ಯಕ್ರಮಕ್ಕೆ ಕೊಡ್ತಾ ಇದ್ದಾರೆ. ಮೊದಲಾಗಿ ತಮ್ಮೆಲ್ಲರ ಪರವಾಗಿ ನಾನು ಮಾನ್ಯ ಮುಖ್ಯಮಂತ್ರಿಗಳಿಗೆ ಹೃದಯದಿಂದ ಅಭಿನಂದನೆಗಳು, ಧನ್ಯವಾದಗಳು ಸಲ್ಲಿಸ್ತೀನಿ. ಇಂಥ ಟೈಮಲ್ಲೂ ಈ hampi utasav ನೀನ್ ಮಾಡು, ನೀನು ನಾನು ಎಷ್ಟು ದುಡ್ಡು ಬೇಕಾದ್ರೂ ಕೊಡ್ತೀನಿ, hampi utasav ನಿಲ್ಸ್ಬೇಡ, ಬರ ಇದೆ, ಕಷ್ಟ ಇದೆ, ನಾನು ಅರ್ಥ ಮಾಡ್ಕೊತೀನಿ. ಏನಕ್ಕಂದ್ರೆ ತಮ್ಗೆಲ್ಲ ಗೊತ್ತಿದೆಯಲ್ಲ ಗೊತ್ತಿಲ್ಲ, ಈ hampi utasav MP Prakash ಸಾಹೇಬ್ರನ್ನ ನಾವು ನೆನ್ಸ್ಕೊಳ್ಳೇಬೇಕಾಗ್ತದೆ. ಈ MP Prakash ಸಾಹೇಬ್ರನ್ನೇ ಈ hampi utasavಗೆ ಚಾಲನೆ ಕೊಟ್ಟಿದ್ದು. 1987 ಅಲ್ಲಿ hampi utasavಗೆ ಚಾಲನೆ ಕೊಟ್ಟಿದ್ದು ತಮ್ಗೆಲ್ಲ ಗೊತ್ತಿದೆ, ಗೊತ್ತಿಲ್ಲ, ಗೊತ್ತಿಲ್ಲ. ಈ hampi utasav ಮಾಡಕ್ಕೆ ಮೊದಲೇ ಕಾರ್ಯಕ್ರಮಕ್ಕೆ ದುಡ್ಡು ಕೊಟ್ಟಿರೋರು ಯಾರು ಗೊತ್ತಾ? ದುಡ್ಡು ಕೊಟ್ಟಿರೋದು ಯಾರು ಗೊತ್ತಾ ನಿಮ್ಗೆ? hampi utasav ಮೊದ್ಲೇ hampi utasav ಮಾಡ್ತಿರಲ್ಲ, MP Prakash ಸಾಹೇಬ್ರು ಚಾಲನೆ ಕೊಟ್ಟಿರಲ್ಲ, ಅದಕ್ಕೆ ದುಡ್ಡು ಕೊಟ್ಟಿದ್ದು ನಿಮ್ಗೆಲ್ಲ ಗೊತ್ತಿದೆ ಯಾರಂತ? ನಮ್ಮ ನಾಯಕರಾದಂತ ಮುಖ್ಯಮಂತ್ರಿಗಳಾದಂತ ಸಿದ್ದರಾಮಯ್ಯ ಅವರು ಆ ಕಾಲದಲ್ಲಿ ಮೊದಲೇ hampi utasav ಮಾಡಕ್ಕೆ 10 ಲಕ್ಷ ದುಡ್ಡು ಕೊಟ್ಟಿದ್ದಾರೆ. ಎಷ್ಟು? 10 ಲಕ್ಷ ಮೊದಲೇ ಹಂಪಿ. ಸರ್, ಮುಖ್ಯಮಂತ್ರಿ ಸಾಹೇಬ್ ತಾವು ಮರ್ತಿರ್ಬೋದು, ಈ hampi utasav ಮೊದಲೇ ಬಾರಿ MP Prakash ಅವರು hampi utasav ಚಾಲನೆ ಮಾಡುವಾಗ ಮೊದಲೇ ಬಾರಿಗೆ ತಾವು 10 ಲಕ್ಷ ರೂಪಾಯಿ ಅನುದಾನನ ಆ ಟೈಮಲ್ಲಿ ಕೊಟ್ಟಿದ್ದಾರೆ, 27 ವರ್ಷ ಹಿಂದೆ ಅದು. ಅಂದ್ರೆ ಅದ್ರ ಜೊತೆಯಲ್ಲಿ ಇನ್ನೊಂದು ತಮ್ಗೆಲ್ಲ ಗೊತ್ತೇ ಇರ್ಬೋದು, ಇವತ್ತು ನಮ್ಮ ನಾಯಕರಾದಂತ ಸಿದ್ದರಾಮಯ್ಯ ಅವರು ಯಾರಿಗೂ ಈ ತರ ಅವಕಾಶ hampi utasav ಚಾಲನೆ ಮಾಡೋ ಯಾರಿಗೂ ಅವಕಾಶ ಸಿಗ್ಲಿಲ್ಲ. ನಮ್ಮ ನಾಯಕರಾದಂತ ಸಿದ್ದರಾಮಯ್ಯ ಅವ್ರಿಗೆ 2013ರಿಂದ ಹಿಡ್ಕೊಂಡು 2018ವರೆಗೂ 5 ವರ್ಷ ಮುಖ್ಯಮಂತ್ರಿ ಆಗಿದ್ದು, 5 ವರ್ಷ ಮುಖ್ಯಮಂತ್ರಿ ಆಗಿನೂ 5 ವರ್ಷನೂ hampi utasav ಕಾರ್ಯಕ್ರಮಕ್ಕೆ ಮಾನ್ಯ ಸಿದ್ದರಾಮಯ್ಯ ಅವರು ಬಂದಿದ್ದಾರೆ. ಎರಡನೇ ಬಾರಿ ಮುಖ್ಯಮಂತ್ರಿ ಆದ್ಮೇಲೆನೂ ಇವತ್ತು ಈ ಕಾರ್ಯಕ್ರಮ ಬಂದು ಇವತ್ತು ನಮ್ಮ ಮುಖ್ಯ ಸಿದ್ದರಾಮಯ್ಯ ಅವರು ಚಾಲನೆ ಕೊಟ್ಟಿದ್ದಾರೆ. ನನ್ನ ಅನ್ಸಿಕೆ ಇತಿಹಾಸ ಅಂತ ಹೇಳಕ್ ಬಯಸ್ತೀನಿ. hampi utasavದ ಇತಿಹಾಸ ಅಂದ್ರೆ ಯಾರನ್ನ 6 ಬಾರಿ ಮುಖ್ಯಮಂತ್ರಿ ಯಾರನ್ನ ಬಂದು ಚಾಲನೆಯನ್ನ ಕೊಟ್ಟಿದ್ದಾರೆ ಅಂದ್ರೆ ನಮ್ಮ ನಾಯಕರಾದಂತ ಸಿದ್ದರಾಮಯ್ಯ ಅವರು. ಈ ಬರೋದಲ್ಲೂ ನಮ್ ದುಡ್ಡು ಕೊಟ್ಟು ಹಂಪಿ ಉತ್ಸವ ಮಾಡಿ ಅಂತ ಹೇಳಿ ಮಾಡಿದಕ್ಕೆ ಇನ್ನೊಂದ್ ಬಾರಿ ಅವ್ರಿಗೆ ಹೃದಯದಿಂದ ಧನ್ಯವಾದಗಳು ನಾನು ಸಲ್ಸಕ್ ಬೈತಾ ಇದ್ವಿ. ನಾನು ಹೆಚ್ಚಾಗಿ ಮಾತಾಡಕ್ ಹೋಗಲ್ಲ, ಏನಕ್ಕಂದ್ರೆ ಸಾಹೇಬರು ಫ್ಲೈಟ್ 10 ಗಂಟೆಗೆ ಟೇಕ್ ಆಫ್ ಆಗ್ಬೇಕಾಗಿದೆ. ಆ ಕಾರಣಕ್ಕೆ ನಾನು ಹೆಚ್ಚಾಗಿ ಮಾಡುವಂತ ಕಾತರಿಂದ ತಾವು ಸಾಹೇಬರು ಮಾತನ್ನ ಕೇಳಕ್ ತಾವೆಲ್ಲ ಕಾಯ್ತಾ ಇದ್ರೆ ನಾನು ಹಾಗಾಗಿ 2 ನಿಮಿಷ ಅಲ್ಲಿ 5 ನಿಮಿಷ ನನ್ನ ಮಾತನ್ನ ನಾನು ಮುಗಿಸ್ತೀನಿ. ನಮ್ಗೆಲ್ಲ ಗೊತ್ತೇ ಇದ್ದಂಗೆ ನಮ್ಮ ಸರ್ಕಾರ ಚುನಾವಣೆ ಟೈಮ್ ಅಲ್ಲಿ 5 ಗ್ಯಾರಂಟಿಯನ್ನ ನಾವು ಘೋಷಣೆ ಮಾಡಿದ್ವಿ. 5 ಗ್ಯಾರಂಟಿ ಕೊಡ್ತೀವನ್ನ, ಏನೇ ಅನ್ನ ಭಾಗ್ಯ ಕಾರ್ಯಕ್ರಮ, ಸೀತಾ ಭಾಗ್ಯ ಕಾರ್ಯಕ್ರಮ, ಶಕ್ತಿ ಏನಪ್ಪಾ 5 ಗ್ಯಾರಂಟಿಯನ್ನ ನಾವು ಅನೌನ್ಸ್ ಮಾಡಿದ್ವಿ. 5 ಗ್ಯಾರಂಟಿನ ಯಾರು ವಿರೋಧ ಪಕ್ಷದವರು ಇಲ್ಲ, ಇವ್ರು ಯಾರ ಕಾರಣಕ್ಕೂ ಇವ್ರು ಇಂಪ್ಲಿಮೆಂಟ್ ಮಾಡಕ್ ಸಾಧ್ಯ ಆಗಲ್ಲ ಅಂತ ಮಾತಾಡ್ತಾ ಇದ್ರು. ಇಂಪ್ಲಿಮೆಂಟ್ ಮಾಡಕ್ಕೆ ಇವ್ರ ಕೈಯಲ್ಲಿ ಸಾಧ್ಯ ಆಗ್ತಾ ಇಲ್ಲ ಅಂತ. ಮನೆ ಸಿದ್ದರಾಮಯ್ಯ ಅವ್ರ ಮಾತು ತಕ್ಕಂಗೆ ಸರ್ಕಾರ ಬಂದಿದ್ ಒಂದ್ ತಿಂಗಳು.